ನಮಸ್ಕಾರ ಸ್ನೇಹಿತರೆ, ಪುರಾತನದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇನ್ನೊಂದು ವಿಸ್ಮಯ ಕಥೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಕತೆ ಶುರು ಮಾಡೋಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಇಂದಿನ ಕತೆ ಶುರು ಮಾಡೋಣ. ಅದೊಂದು ಪ್ರಕೃತಿ ಮಡಿಲಲ್ಲಿ ಇರುವ ಸುಂದರ ಕ್ಷೇತ್ರ. ಕೇರಳದ ಕಣ್ಣೂರು ಜಿಲ್ಲೆಯ ಹೃದಯ ಭಾಗದಲ್ಲಿ ದಟ್ಟ ಅಡವಿಯಲ್ಲಿ ಅಮೋಘ ಚರಿತ್ರೆ ಇರುವ ಪುಣ್ಯಕ್ಷೇತ್ರ. ಬರಿಗಾಲಲ್ಲಿ ನಡೆದು ಬರುತ್ತಿರುವ ಸಾವಿರಾರು ಭಕ್ತರು, ಚಿಟಪಟ ಸುರಿಯುತ್ತಿರುವ ಮಳೆ, ಹಚ್ಚ ಹಸಿರು ಪಶ್ಚಿಮ ಘಟ್ಟದ ದಟ್ಟ ಅರಣ್ಯ, ಇದರ ಮಧ್ಯೆ ಪುರಾತನ ಕಾಲದ್ದು ಎನಿಸುವ ಗುಡಿಸಲುಗಳು, ಇದರ ಸುತ್ತ ಭಕ್ತಿ ಭಾವದಿಂದ ಪ್ರದಕ್ಷಿಣೆ ಹಾಕುತ್ತಿರುವ ಸಾವಿರಾರು ಭಕ್ತರು. ಹೌದು ಸ್ನೇಹಿತರೆ, ನಾವಿವತ್ತು ಮಾತಾಡ್ತಿರೋದು ಕೊಟ್ಟಿಯೂರು ಪುಣ್ಯಕ್ಷೇತ್ರದ ಬಗ್ಗೆ. ಈ ಕ್ಷೇತ್ರದ ಹಿನ್ನೆಲೆ ಏನು, ಅಲ್ಲಿಯ ಸಂಪ್ರದಾಯ ಮತ್ತು ಆಚರಣೆಗಳೇನು ಎನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಕೊಟ್ಟಿಯೂರು ಸ್ಥಳೀಯ ಪುರಾಣಗಳ ಪ್ರಕಾರ ದಕ್ಷ ಪ್ರಜಾಪತಿ ನಡೆಸಿದ ಮಹಾಯಜ್ಞ ಇಲ್ಲಿಯೇ ನಡೆದಿದೆ ಎನ್ನಲಾಗುತ್ತೆ. ಈ ಯಜ್ಞಕ್ಕೆ ಜಗತ್ತಿನ ಎಲ್ಲ ಜೀವಿಗೂ ಎಲ್ಲ ದೇವತೆಗಳಿಗೂ ಆಹ್ವಾನ ಕೊಟ್ಟಿರ್ತಾನೆ ದಕ್ಷ ಪ್ರಜಾಪತಿ. ಆದರೆ ದಕ್ಷ ತನ್ನ ಮಗಳು ಸತೀದೇವಿ ಮತ್ತು ಅಳಿಯ ಶಿವನಿಗೆ ಆಹ್ವಾನ ಕೊಟ್ಟಿರೋದೆ. ಸತೀದೇವಿ ತನ್ನ ಹೆತ್ತ ತಂದೆ ನಡೆಸ್ತಿರೋ ಈ ಯಜ್ಞಕ್ಕೆ ಆಹ್ವಾನ ಏಕೆ ಬೇಕು ಅಂತ ಪರಶಿವನ ನಿರಾಕರಣೆಯ ನಂತರ ಯಜ್ಞಕ್ಕೆ ಬರ್ತಾಳೆ. ಅಲ್ಲಿ ದಕ್ಷ ಪ್ರಜಾಪತಿ ಸತೀದೇವಿಗೆ ಮತ್ತು ಶಿವನಿಗೆ ಅವಮಾನ ಆಗೋ ರೀತಿ ಮಾತಾಡ್ತಾನೆ. ಈ ಅಪಮಾನ ಸಹಿಸಲಾರದೆ ಸತೀದೇವಿ ಯಜ್ಞಕುಂಡಕ್ಕೆ ಹಾರಿ ಆತ್ಮಾಹುತಿ ಮಾಡ್ಕೊಂಡ್ಬಿಡ್ತಾಳೆ. ಈ ವಿಷಯ ತಿಳಿದ ಶಿವನು ಅತ್ಯಂತ ಕೋಪಗೊಂಡು ತನ್ನ ಜಟೆಯಿಂದ ಮಹಾ ಉಗ್ರರೂಪಿ ವೀರಭದ್ರನನ್ನು ಸೃಷ್ಟಿ ಮಾಡ್ತಾನೆ. ವೀರಭದ್ರನು ದಕ್ಷನ ಯಜ್ಞವನ್ನು ನಾಶ ಮಾಡಿ ದಕ್ಷನ ಶಿರವನ್ನು ಕತ್ತರಿಸಿ ಬಿಡ್ತಾನೆ. ಪರಶಿವನು ತನ್ನ ಪತ್ನಿಯನ್ನು ಕಳೆದುಕೊಂಡ ಶೋಕದಲ್ಲಿ ಸತೀದೇವಿಯ ಸುಟ್ಟ ದೇಹವನ್ನು ಹೊತ್ತು ಲೋಕವೆಲ್ಲ ಸುತ್ತುತ್ತಿರುವಾಗ ಇದರಿಂದ ಶಿವ ಎಲ್ಲಿ ತನ್ನ ಕರ್ತವ್ಯಗಳನ್ನು ಮರಿತಾನೆ ಅಂತ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸತೀದೇವಿಯ ದೇಹ ಕತ್ತರಿಸಿ ಬಿಡ್ತಾನೆ. ಈ ಭಾಗಗಳು ಬಿದ್ದ ಜಾಗವೆಲ್ಲ ಇಂದಿಗೂ ಶಕ್ತಿಪೀಠಗಳಾಗಿ ಪೂಜಿಸಲ್ಪಡ್ತಿವೆ. ಅದಕ್ಕೆ ಕೊಟ್ಟಿಯೂರು ಕ್ಷೇತ್ರವನ್ನು ಶಕ್ತಿಪೀಠಗಳ ಮೂಲ ಅಂತ ಕರೀತಾರೆ. ಶಿವ ಶಾಂತಗೊಂಡ ಮೇಲೆ ದಕ್ಷನ ದೇಹಕ್ಕೆ ಟಗರಿನ ಶಿರ ಜೋಡಿಸಿ ಲೋಕ ಕಲ್ಯಾಣಕ್ಕೆ ಮಾಡುತ್ತಿದ್ದ ಆ ಯಜ್ಞವನ್ನು ಪೂರ್ಣಗೊಳಿಸ್ತಾರೆ. ಇದಾದ ನಂತರ ಶಿವ ಅಲ್ಲಿ ಉದ್ಭವಲಿಂಗವಾಗಿ ನಿಲ್ಲಿಸ್ತಾರೆ. ಹಾಗಾದರೆ ಈ ಸ್ವಯಂಭುಲಿಂಗ ಪತ್ತೆಯಾಗಿದ್ದು ಹೇಗೆ ಅಂತೀರಾ? ಒಮ್ಮೆ ಶತಮಾನಗಳ ಹಿಂದೆ ಕೂರ್ಮ ವಂಶದ ಬೇಟೆಗಾರ ಒಬ್ಬ ಈ ಸ್ವಯಂಭುಲಿಂಗವನ್ನು ಕಲ್ಲು ಅಂದ್ಕೊಂಡು ತನ್ನ ಬಾಣದ ತುದಿಯನ್ನು ಮಸೀತಿರ್ತಾನೆ. ಆಗ ಆ ಕಲ್ಲಿನಿಂದ ರಕ್ತ ಬರೋಕೆ ಶುರುವಾಗುತ್ತೆ. ಇದರಿಂದ ಗಾಬರಿಗೊಂಡ ಬೇಟೆಗಾರ ನಂಬೂದಿರಿ ಎಂಬ ಬ್ರಾಹ್ಮಣನನ್ನು ಕರೆದುಕೊಂಡು ಬಂದು ಆ ಕಲ್ಲನ್ನು ತೋರಿಸ್ತಾನೆ. ಅವರು ಪರಿಶೀಲನೆ ಮಾಡಿ ಆ ಶಿಲೆಯನ್ನು ಸ್ವಯಂಭೂಲಿಂಗ ಎಂದು ಗುರುತಿಸ್ತಾರೆ ಮತ್ತು ಅದು ದಕ್ಷನ ಯಜ್ಞ ನಡೆದ ಸ್ಥಳ ಅಂತ ತಿಳಿದು ಬರುತ್ತೆ.
ಆ ಲಿಂಗಕ್ಕೆ ಎಲ್ಲ ತರಹದ ಪದಾರ್ಥದಿಂದ ಅಭಿಷೇಕ ಮಾಡಿದರೂ ನಿಲ್ಲದ ರಕ್ತ ಎಳೆನೀರಿನ ಅಭಿಷೇಕಕ್ಕೆ ನಿಲ್ಲುತ್ತೆ. ಇದು ಕೊಟ್ಟಿಯೂರು ಕ್ಷೇತ್ರದ ಮೂಲ ಕಥೆಯಾಗಿದೆ. ಇಲ್ಲಿ ಶಿವ ಸ್ವಯಂಭುಲಿಂಗದ ರೂಪದಲ್ಲಿ ಮತ್ತು ಸತೀದೇವಿಯು ಆತ್ಮಾಹುತಿಯಾದ ಯಜ್ಞಕುಂಡದ ಕಟ್ಟೆಯನ್ನು ಅಮರಕ್ಕಳ್ತಾರ ಎಂದು ಪೂಜಿಸಲಾಗುತ್ತೆ. ಈ ಕ್ಷೇತ್ರದ ವಿಶೇಷ ಅಂದರೆ ಇದನ್ನು ಎರಡು ಭಾಗವಾಗಿ ವಿಂಗಡಿಸಲಾಗಿದೆ, ಅಕ್ಕರೆ ಕೊಟ್ಟಿಯೂರು ಮತ್ತು ಇಕ್ಕರೆ ಕೊಟ್ಟಿಯೂರು ಅಂತ. ಬವಳಿ ನದಿಯ ಎಡ ತೀರದ ಇಕ್ಕರೆ ಕೊಟ್ಟಿಯೂರಿನಲ್ಲಿ ದ್ರಾವಿಡ ಶೈಲಿಯ ದೇವಸ್ಥಾನ ಇದೆ. ಅದರಲ್ಲಿ ನಿತ್ಯ ಪೂಜೆ ನಡೆಯುತ್ತೆ. ಆದರೆ ಬವಳಿ ನದಿಯ ಬಲ ತೀರದ ಅಕ್ಕರೆ ಕೊಟ್ಟಿಯೂರಿನಲ್ಲಿಯೇ ಮೂಲ ಸ್ವಯಂಭುಲಿಂಗ ಮತ್ತು ಸತೀದೇವಿಯ ಶಕ್ತಿಪೀಠ ಇರೋದು. ಇದರ ಮೂಲ ಸಂಸ್ಕೃತಿ ಮತ್ತು ಸಂಪ್ರದಾಯ ಉಳಿಸೋಕೆ ಯಾವುದೇ ತರಹದ ಮಾನವ ನಿರ್ಮಿತ ಗುಡಿ ಗೋಪುರ ಕಟ್ಟಲಾಗಿಲ್ಲ ಮತ್ತು ವರ್ಷಕ್ಕೆ ಒಮ್ಮೆ ಮಾತ್ರ ವಾರ್ಷಿಕ ವೈಶಾಖ ಮಹೋತ್ಸವದ ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಚಪ್ಪರ ಹಾಕ್ತಾರೆ ಮತ್ತು ಯಜ್ಞಶಾಲೆಗಳನ್ನು ತೆರೀತಾರೆ. ಹಾಗಾದರೆ ಏನಿದು ವೈಶಾಖ ಮಹೋತ್ಸವದ ವಿಶೇಷತೆ ಅಂತೀರಾ? ಪ್ರತಿ ವರ್ಷ ಮೇ ಜೂನ್ ತಿಂಗಳಲ್ಲಿ ಬರುವ ವೈಶಾಖ ಮಾಸದಲ್ಲಿ ಇಪ್ಪತ್ತೇಳು ದಿನಗಳ ಕಾಲ ಮಾತ್ರ ಅಕ್ಕರೆ ಕೊಟ್ಟಿಯೂರು ಭಕ್ತರಿಗೆ ದರ್ಶನಕ್ಕೆ ತೆರೆಯಲಾಗುತ್ತೆ. ಈ ಸಂದರ್ಭದಲ್ಲಿ ಸಹಸ್ರಾರು ಭಕ್ತರು ಬರ್ತಾರೆ. ಶಿವಲಿಂಗದ ಸುತ್ತ ಆವೃತ್ತಿಯಾಗಿರುವ ನೀರಿನಲ್ಲಿ ಪ್ರದಕ್ಷಿಣೆ ಹಾಕ್ತಾರೆ ಮತ್ತು ದಕ್ಷಿಣ ಯಜ್ಞ ಬಿಂಬಿಸುವಂತೆ ಯಜ್ಞಶಾಲೆಗಳಲ್ಲಿ ಯಜ್ಞ ನಡೆಯುತ್ತೆ. ರೋಹಿಣಿ ಆರಾಧನೆ ಎಂಬ ವಿಶೇಷ ಪೂಜೆ ನಡೆಯುತ್ತೆ. ಇಲ್ಲಿ ಶಿವ ಶೋಕದಲ್ಲಿದ್ದಾಗ ವಿಷ್ಣುವು ಆಲಂಗಿಸಿ ಸಮಾಧಾನ ಮಾಡಿದ ಪ್ರತೀಕವಾಗಿ ವೈಷ್ಣವ ಸಮಾಜದವರು ಲಿಂಗಕ್ಕೆ ಪೂಜೆ ಸಲ್ಲಿಸಿ ಲಿಂಗವನ್ನು ಅಪ್ಪಿಕೊಳ್ಳುತ್ತಾರೆ. ಮತ್ತು ಬಡಪು ಎಂಬ ಬಿದಿರಿನಿಂದ ತಯಾರಿಸಲಾದ ಗುಚ್ಛ ದಕ್ಷನ ಗಡ್ಡದ ಸಂಕೇತವಾಗಿ ಭಕ್ತರು ತಮ್ಮ ಮನೆಗೆ ತೆಗೆದುಕೊಂಡು ಹೋಗ್ತಾರೆ. ಇಲ್ಲಿ ಪೂಜೆಗೆ ಬಳಸುವ ಸಾಮಗ್ರಿ ಬೇರೆ ಬೇರೆ ಮನೆತನದಿಂದ ಬರುತ್ತವೆ. ಈ ರೀತಿ ಜಾತಿ ಭೇದ ಇಲ್ಲದೆ ಶೈವ, ವೈಷ್ಣವ, ಶಾಕ್ತರು ಒಗ್ಗೂಡಿ ಪೂಜೆ ಸಲ್ಲಿಸೋದ್ರಿಂದ ಈ ಕ್ಷೇತ್ರಕ್ಕೆ ಕೊಟ್ಟಿಯೂರು ಎಂದು ಹೆಸರು ಬಂದಿದೆ. ಮಲಯಾಳದಲ್ಲಿ ಕೊಟ್ಟಿಯೂರು ಎಂದರೆ ಕೋಡಿ ಊರು, ಎಂದರೆ ಎಲ್ಲರೂ ಸೇರುವ ಜಾಗ ಎಂದರ್ಥ. ಇದು ಸಮಾಜದ ಭಾವೈಕ್ಯತೆಯನ್ನು ಸೂಚಿಸುತ್ತದೆ. ಹೀಗೆ ವರ್ಷಕ್ಕೊಮ್ಮೆ ನಡೆಯುವ ವೈಶಾಖ ಮಹೋತ್ಸವವು ಇಂದಿಗೂ ಸಹ ಈ ದೇವಸ್ಥಾನವು ಪುರಾತನ ಯಜ್ಞಭೂಮಿಯ ನೆನಪನ್ನು ಜೀವಂತವಾಗಿಟ್ಟುಕೊಂಡಿದೆ. ಸ್ನೇಹಿತರೆ, ಸಾಧ್ಯವಾದರೆ ಜೀವನದಲ್ಲಿ ಒಮ್ಮೆಯಾದರೂ ಕೊಟ್ಟಿಯೂರಿಗೆ ಹೋಗಿ ಬನ್ನಿ. ಓಂ ನಮಃ ಶಿವ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.